ಅವ್ವ, ಇದಕ್ಕೆ ಇದಕ್ಕೆ ಕೂತಿದ್ದೀರಿ? ರೆಡಿ ಆಗ್ತಾನೆ, ಕಾರ್ ಬಂದು ನಿಂತದೆ ಆಲಯ. ಏ, ಹೋಗಿ ರೆಡಿಯಾಗಿ ಬೇಗ. ಎಷ್ಟೊತ್ತು ಕಣ್ ಕಾಯ್ತದ ಅವ್ರನ್ನ? ಆಗ್ಲೇ ಬಂದು ನಿಂತವ್ರೆ. ಏ, ದೂರ ಬೆಂಗಳೂರು ಏನು ಇಲ್ಲೇ ಇದ್ದದ? ಹೋಗಿ ಬಿರ್ನು ರೆಡಿಯಾಗಿ, ನಾನೆಲ್ಲ ರೆಡಿಯಾಗಿದ್ದಾರೇನೋ ಅಂತೀನಿ. ಅದಕ್ಕೆ ಹೋಗಿ ರೆಡಿಯಾಗಿ. ನಾಷ್ಟ ಎಲ್ಲ ಮಾಡಿದ್ರಾ? ಅವ್ವ, ನಾನಂತೂ ಬರೀಕಿಲ್ಲ ಕಣವ, ನನ್ಗೆ ಆಯ್ಕಿಲ್ಲ ಬರೋಕೆ. ಮೊದಲೇ ಮಂಡಿ ನೋವು ನಿನಗೆ ಗೊತ್ತು, ಆಸ್ಪತ್ರೆ ಕರ್ಕೋಗಿ ಬಂದಿದ್ಯಾ ಅವತ್ತು ನೀನೇ. ನಂಗೆ ಆಯ್ಕಿಲ್ಲ ಕಣವ, ನಿಂದ ಅಮ್ಮಯ್ಯ ಹೋಗಿದ್ ಬರೋಗಿ ನೀವೇ. ಅದೇನು ಬೆಂಗಳೂರು ಇಲ್ಲೇ ಇದ್ದದ? ನಾನು ಬರೀಕಿಲ್ಲಕಂತೆ, ಹೋಗಿದ್ ಬರೋಗಿ ನೀವೇ. ನೀನು ನಿನ್ನ ಗಂಡ ಆ, ಕವಿತನ್ನು ಕರ್ಕೊ ಹೋಗು. ಸತೀಸ, ಸೋನ ಎಲ್ಲ ಹೋಗಿದ್ ಬರೋಗಿ. ಉಂಕಂತಾಯಿ, ನನಗೂ ಆಯ್ಕಿಲ್ಲ ಕಣವ. ನನಗೂ ದೂರ ಪ್ರಯಾಣ ಅಂದ್ರೆ ಆಯ್ಕಿಲ್ಲ, ವಯಸ್ಸಾಯ್ತವ. ನಾವು ಬಂದು ಏನು ಮಾಡ್ತಿದ್ದೋ ಅಲ್ಲಿ? ಸುಮ್ ಕೂತ್ಕೊಳ್ಳೋದೇ ಅಲ್ವಾ? ಏನು ಗೊತ್ತಾಗ್ತದ? ಹೋಗಿದ್ ಬರೋಗಿ ನೀವೇ. ಅಯ್ಯ ಸರಿ ಬಿಡು, ಅದೇ ಬಂದು ಕೂತ್ಕೊಳ್ಳೋಕೇನು? ಏ, ಕಾರಲ್ಲೋ ಕಾರಲ್ಲಿ ಬರೋಕೇನು ಬಸ್ಸಾ ಏನು ನೂಕಾಟ ರಸು ಗಿಸು ಅನ್ನಕ್ಕೆ? ಆರಾಮಾಗಿ ಕಾರಲ್ಲೋ ಕಾರಲ್ಲಿ ಬರೋಕೇನು? ಎಲ್ಲಾರು ಹಿಂಗೆ ಬರೀಕಿಲ್ಲ ಬರೀಕಿಲ್ಲ ಅಂತೀರಲ್ಲ, ನಮ್ಮ ಮನೆಯವನು ಹಂಗೆ ಅಂತಿದ್ದ. ಮಕ್ಕೋಗ್ದೀನಿ, ಯಾರು ಎಸ್ಕೊಂಡರು ಬಾ ಅಂತ. ಏ, ನಿನ್ ಗಂಡ ಬರ್ದೇವ್ರ ಆದದ? ಹೋಗ್ಬೇಕು ತಾನೇ ನೀವಿಬ್ರುವೇ? ಹ್ಞೂ, ಬರೀಕಿಲ್ಲ ಬರೀಕಿಲ್ಲ ಅಂತಿದ್ದ. ನಾನೇ ಬೋದೆ, ಹೋಗಿ ರೆಡಿಯಾಗಿ ಹೋಗು ನಿನ್ ಮುಸುಡಿ ಒಳಗ ಅಂತ. ಆಯ್ತು, ನೀವೇ ಹೋಗಿದ್ ಬರೋಗ್ರವ, ನನ್ಗಷ್ಟು ದೂರ ಬರೋಕ್ಕಾಯ್ಕಿಲ್ಲ. ಅನ್ಕಂತ ಹೋಗವ, ಮನೆ ತಾವು ಯಾರು ಇಲ್ವಲ್ಲ, ನಾವ್ ಇರ್ತೀವಂತೆ. ಹ್ಞೂ ಸರಿ ಆಯ್ತು, ಮನೆ ಕಡೆ ಜೋಪಾನ. ಅಡ್ಗೆನೂ ಮಾಡೋಳೆ ಕವಿತಾ, ಊಟ ಮಾಡಿ ಮಧ್ಯಾಹ್ನಕ್ಕೆ. ಆ ಬರೋ ಸಂಜೆನೇ ಲೇಟು. ಅನ್ಕಂತ ಹೋಗಿ ಬನ್ನಿ, ಹೋದ್ಮೇಲೆ ಜಲ್ದಿ ಬರೋಕ್ಕಾಗದ? ನಿಧಾನಕ್ಕೆ ಬನ್ನಿ, ಏನಿಲ್ಲ. ಕರ್ಕೋಗು ಸತೀಸನ್ನುವೆ ಸೋನುನುವೆ. ಹ್ಞೂ, ಏನು ಮಾಡಕ್ಕವಳು ಹಾಕು ಇರ್ಲಂತೆ. ನೀನು ಚೆನ್ನಾಗಿ ಹೇಳ್ತಿದ್ದಿ ಕಣ್ಮಗ. ಓ ಸರಿ ಅದೋಳ್ ಬಿಡು ನೀನುವೆ. ಎಲ್ಲಾರನ್ನೂ ಬಾ ಬಾ ಅಂತಿದ್ದಿ, ಬರ್ದಿರೋರ್ನ ಮಗ ಸೊಸೆ ಕರ್ಕೋಕೇನು ನೀನು? ಹಾಂ, ಚೆನ್ನಾಗಿ ವಾಣಿ ಕಲ್ತಿದ್ದಿ ಕರಿಣೆ ಉಂಕಂತ. ಏಯ್, ಏನು ಐಗ್ಯಾರ್ದಿ? ಕರ್ಕೋಗು, ಏನು ಅನ್ಕೊಳಕ್ಕಿಲ್ಲ ನಿನ್ ಮಗ. ಮದ್ವೆಗೆ ಅಂತ ತಾನೇ ಕರ್ದಿರೋದು ನೀನು. ಓ, ಎಲ್ಲರನ್ನೂ ಕರಿತಾಳೆ, ನನ್ನ ಹೆಂಡ್ತಿನ ಕರ್ಕೊಯ್ಕಿಲ್ಲ ಅನ್ನಕ್ಕಿವ. ಏ, ಯಾಕಂಗ ಅನ್ಕೊಂಡ್ ನಾನು ಸುಮ್ಮನಿರು. ಯಾಕವ, ಏನೋ ಆಗೋಗ್ಬಿಟ್ಟದೆ. ಯಾವ್ದಿದ್ರೊಳು ನಿನ್ ಸೊಸೆನೆ ತಾನೆ? ಸುಮ್ಮನೆ ಹಂಗೆಲ್ಲ ಆಡ್ಬೇಡ, ಕರ್ಕೊ ಹೋಗು. ಅಯ್ಯೋ, ಹಂಗಲ್ಲ ಕಣದ್ಕೆ. ಏಯ್, ಹಂಗೂ ಇಲ್ಲ ಹಿಂಗೂ ಇಲ್ಲ, ಮರ್ಯಾದಿಂದ ಕರ್ಕೊ ಹೋಗು. ನೀನು ಓದ್ಕೊ ಹೋಯ್ತಿದ್ದ ಕಾರಲ್ಲಿ ತಾನೇ? ಹ್ಞೂ ಸರಿ. ಸತೀಸ, ಸೋನಾ.
ಏನಮ್ಮ?
ಹೋಗ್ರಪ್ಪ, ರೆಡಿಯಾಗಿ ಹೋಗಿ.
ಏನಾಗಬೇಕಮ್ಮ, ಹೋಗಿದ್ದು ಬರೋಗ್ರಿ ನೀವೇ.
ಓ, ಯಾಕಪ್ಪ ಹಂಗಂದಿ? ಹೋಗಿ ಇಬ್ರುವೇ ರೆಡಿ ಆಗ್ಬಿಟ್ಟು ಹೋಗಿದ್ ಬನ್ನಿ. ನಾವಿಬ್ರು ಬತ್ತೆ ಅಲ್ಲ, ನಿಮ್ಮ ಅಪ್ಪ ಅಮ್ಮ ಆಯ್ತಾ ಮೂರೇ ಜನ. ಅದಕ್ಕೆ ನೀವಿಬ್ರು ಹೋಗಿ ಹೋಗಿ ರೆಡಿ ಆಗ್ಬಿಟ್ಟು ಹೋಗಿದ್ ಬರೋಗಿ. ಆ ಗಂಡನ ಕಡೆ ಏನಾರು ಅನ್ಕೊಳಕಿಲ್ವಾ, ಅವ್ರ ಮನೆ ಕಡೆಯಿಂದ ಯಾರು ಬಂದಿಲ್ಲ ಅಂತ? ಹೋಗಿ. ಮನೇಲಿದ್ಕ ಏನು ಮಾಡ್ತಿದ್ವಿ? ಹೋಗಿದ್ ಬರೋಗಿ, ಕಾರಲ್ಲಲ್ವಾ? ಅವ್ರು ಬಂದು ಅಲ್ಲೇ ಹೊಸಿ ಹೊತ್ತಾಯ್ತಾ ಅನ್ಕಂತ ಹೋಗಿ ಇಬ್ರು ರೆಡಿಯಾಗಿ ಹೋಗಿ, ಹೋಗಿದ್ ಬರದ.
ಹ್ಞೂ ಸರಿ ಬಿಡು, ಆಯಿತು, ಬರ್ತೀವಂತೆ.
ಹೋಗಿ ರೆಡಿಯಾಗಿ ಹೋಗಿ ಮತ್ತೆ.
ಹ್ಞೂ ಸರಿ ಆಯಿತು, ನಡಿ ಸೋನಾ, ರೆಡಿಯಾಗಿ ಹೋಗು.
ಹ್ಞೂ ರೀ, ಆತು. ಕವಿತಾ ರೆಡಿ ಆದ್ಲಾ? ಕವಿತಾ, ಕವಿತಾ! ಹಾತೆ, ಇದ್ಯಾಕೆ ಮಗ ಇನ್ನೂ ರೆಡಿ ಆಗದೆ ಹಿಂಗೆ ನಿಂತಿದ್ದಿ? ಆಗ್ಲೇ ಹೇಳಿದ್ಮೇಲೆ ರೆಡಿ ಆಗು ಅಂತ, ಏನು ಮಾಡ್ತಿದ್ದಿ ರೆಡಿ ಆಗ್ದಾನೆಯಾ? ಅಯ್ಯೋ ಅತ್ತೆ, ನಾಷ್ಟ ಮಾಡಿದ್ವಲ್ಲ, ಹಸಿ ಪಾತ್ರೆಗಳಿದ್ದು, ಇನ್ನು ಬರೋದು ಲೇಟ್ ಆಯ್ತದಲ್ಲ, ಅದಕ್ಕೆ ತೊಳಿತಾ ಇದ್ದೆ. ಅಯ್ಯೋ, ಸರಿ ಅದಳ್ ಬಿಡು ನೀನುವೆ. ಅಯ್ಯ, ಅದು ಅರ್ಜೆಂಟ್ ಆಗಿತ್ತ ಈಗ ನಿಂಗೆ ಪಾತ್ರೆ ಬೆಳಗೋದು? ನಿಂಗೆ ರೆಡಿ ಆಗ್ದಾನೆ ನಿಂತಿದ್ಯಲ್ಲ, ಹೋಗೋಗು, ಜಲ್ದಿ ರೆಡಿ ಆಗೋಗು. ಅಯ್ಯ, ಈಗಿನ ಕಾಲದಾಕ್ಲಿ ಹೆಂಗಿರ್ತವೆ ಮದ್ವೆ ಅಂದ್ರೆ, ಓಡಾಡ್ಕೊಂಡು ಅಷ್ಟು ಇದಾಗಿರ್ತವೆ. ನೀನು ಬರೀ ಮನೆ ಕೆಲಸ ಮನೆ ಕೆಲಸ ಅನ್ನು. ಹೋಗು, ಬೇಗ ರೆಡಿ ಆಗೋಗು ಸೀರೆ ಉಟ್ಕೊಂಡು. ಯಾರು ರೆಡಿನೇ ಆಗಿಲ್ಲ. ನಾನು ನೋಡು ಊರಿಗೆ ಮುಂಚೆ ಹೆಂಗ್ ರೆಡಿಯಾಗಿ ನಿಂತಿದ್ದಾನು, ನೀನು ರೆಡಿ ಆಗ್ದಾನೆಯಾ? ಹೋಗವ, ಹೋಗ್ ಬೇಗ ಸೀರೆ ಉಟ್ಕೋಗು.
ಹ್ಞೂ ಸರಿ ಅತ್ತೆ ಆಯಿತು, ಹ್ಞೂ ರೆಡಿ ಆಯ್ತೀನಿ ತಡೀರಿ. ನೋಡೋದಕ್ಕೆ ಕವಿತನ ಎಲ್ಲ ಹೆಣ್ಮಕ್ಳು ಮದುವೆ ಅಂದ್ರೆ ಎಷ್ಟು ಸಂಭ್ರಮ ಪಟ್ಕೊಂಡು ಅದು ಇದು ಅಂತ ಎಲ್ಲ ಇದು ಮಾಡ್ತಾರೆ. ಇವಳಂಗೆ ಏನೂ ಇಲ್ಲಕ್ಕೆ ಇಲ್ಲ. ಅಯ್ಯೋ ನನ್ನ ಮಗ ಆಗಿನಿಂದನೂ ಹಂಗೆ ಕಣವ, ಯಾವತ್ತೂ ಸ್ಟೈಲ್ ಮಾಡ್ದೋಳಲ್ಲ. ಅವಳಾಯ್ತು ಅವಳು ಬಂಗ ಆಯಿತು, ಮನೆ ಕೆಲಸ ಆಯಿತು ಇಷ್ಟೇ, ಇನ್ನು ಯಾವತ್ತಕ್ಕೂ ತಲೆ ಕೆಡ್ಸ್ಕೊತಿದ್ದಿಲ್ಲ. ತಕವ ಕಾಸ. ಯಾಕತ್ತೆ ಇದು? ಹೆಂಗೂ ಒಡವೆ ಅಂಗಡಿಗೂ ಹೋಯ್ತಿರ್ತಾನೆ ಇವತ್ತು. ಕವಿತಂಗೊಂದು ಜೊತೆ ಕಾಲು ಚಿಂತ ಕೊಟ್ಬಿಡವ, ಹತ್ತು ಸಾವಿರ ಅದೇ. ಹಂಗೆ ಅವಾಗಿಂದನೂ ಆಸೆ ಇತ್ತು ಕವಿತನ ಮದುವೆಗೆ ಒಂದು ಜೊತೆ ಕಾಲು ಚಿಂತ ಕೊಡಬೇಕು ಅಂತ. ಅದಕ್ಕೆ ದುಡ್ಡು ಜೋಡ್ಸ್ ಮಡ್ಗಿನಿಕ್ವಾ ತಕೊಟ್ಬಿಡು. ಅಯ್ಯೋ ಅದಕ್ಕೆ ನೀವ್ಯಾಕೆ ದುಡ್ಡು ಕೊಟ್ಟಿರಿ, ತಕೊಡ್ತೀವಿ ಬಿಡಿ ನಾವು. ಅಲ್ಲದೆ ಕಾಲು ಚೈನ್ ಎಲ್ಲ ಹೆಣ್ಗೆ ಗಂಡನ ಕಡೆ ತರಬೇಕು, ನೀವ್ಯಾಕೆ ಕಷ್ಟಪಟ್ಟು ಕೊಟ್ಟಿರಿ, ಸುಮ್ಮನೆ ಇರಿ. ಮಡಿಕಳಿ ನಿಮ್ಗೆ ಯಾವ್ದಾರು ಬೇಕಾಯ್ತದೆ. ಇಲ್ಲ ಕನ್ಕೋವ, ನಾಗಿನಿಂದನೂ ಹಂಗೆ ಅನ್ಕೊಂಡಿದ್ದೆ ನನ್ನ ಮಗಳು ಕಾಲು ಚೈನ್ ತಗೊಡ್ಬೇಕು ಅಂತ. ಹೆಂಗೋ ಅವಳು ಬತ್ತವಳೆಲ್ಲ, ಹ್ಞೂ ಕ್ವಾ ಅವಳಿಗೆ ಯಾವ್ದು ಬೇಕು ಅಂತ ಕೊಡು. ಏ ಮಡಿಕಲ್ರದ್ಕೆ ಬೇಡಕಂತೆ. ಇಲ್ಲ ಕನ್ಕೋವ, ಇನ್ನೇನು ಮಾಡೋಕ್ಕಾಯ್ತಲ್ಲ ನನ್ನ ಮಗಿಗೆ. ಮದುವೆಗೆ ಇಷ್ಟು ಮಾಡಲಿಲ್ಲ ಅಂದರೆ ಹೆಂಗೆ ಹೇಳು? ಅಯ್ಯೋ ಬೇಡ ಅನ್ಬೇಡಕ್ವಾ, ತಕೊಡು, ಸಮಾಧಾನ ಆಗ್ಬೇಡ್ವ ನನಗೂ. ಏ ಮತ್ತೆ ನೀವು ಬಂದಿದ್ರೆ ಆಯ್ತಿತ್ತಿಲ್ವಾ? ಏನು ತಕೊಡ್ಬೇಕು ಅಂತೀರಿ, ನೀವು ಬಂದು ಯಾವ್ದು ನೋಡಿ ತಕೊಡ್ಬೇಕು ತಾನೇ. ನನಗೇನವ ಗೊತ್ತು, ಕವಿತಾನೆ ಬತ್ತಾಳೆಲ್ಲ, ಅವಳೆ ಯಾವ್ದು ಇಷ್ಟಪಡ್ತಾಳೆ ನಿಮಗೆಲ್ಲ ಗೊತ್ತಲ್ಲ, ನೋಡ್ತಾ ಕೊಡುಕ. ನನ್ನ ಹೆಸ್ರಾಗ ಅದಾರು ಇರಲಿ. ಅಯ್ಯೋ ಆಳ್ಗರಲ್ಲಿ ಏನು ಮಾಡೋಕ್ಕದವ ನಾನು. ಹಂಗು ಕೈಗೊಂದು ಉಂಗುರ ಮಾಡಿಸ್ಬೇಕು ಮದುವೆಗೆ ಅನ್ಕಂಡೆ. ದುಡ್ಡು ಚಿನ್ನದ ರೇಟ್ ಏನು ಹೊಸಿಯಾ ತಕೊಳಕ್ಕಾದದ ಹೇಳು. ಅದಕ್ಕೆ ಕಾಲು ಚೈನಾರು ತಕೊಡೋದ ಅಂತ ಕೋವ ತಕೊಟ್ಬಿಡು. ಹ್ಞೂ ಸರಿ ಕೊಡಿ ಮತ್ತೆ ಆಯ್ತು, ನಿಮ್ಮ ಆಸೆ ಯಾಕೆ. ಅದಕ್ಕೆ ನೀವು ಬಂದಿರ ಆಗೋದು. ಹೋಗವ ಆಯ್ಕಿಲ್ಲ ಬರೋಕೆ ನನಗೆ ದೂರ. ಹ್ಞೂ ಸರಿ ಬಿಡಿ ಆಯ್ತು. ಕವಿತಾನೆ ಅದು ಯಾವ್ದು ಬೇಕು ಒಪ್ಪು ತಗೊಳ್ಳಂತೆ. ರೆಡಿ ಆದ್ರೆ ಅವರು? ಆಯ್ತಿರ್ಲ ಮಗ, ಬನ್ನಿ ಬಿರ್ಬಿರ್ನೆ. ಆಯ್ತಪ್ಪ.
ಹ್ಞೂ ಆಯಿತು ಕಣಮ್ಮ, ನಡೀರಿ ಮತ್ತು ಹೋಗೋದ ಇನ್ನೇನು.
ಸರಿ ಸರಿ ಹೋಗಿ ಕಾರ್ ಹೋಗಿ. ನಮ್ಮಪ್ಪ ಇದನ್ನ ನೋಡ ಆಚೆಲಿ, ನಾನು ಕೂತ್ಕೋನು ಕೂತ್ಕೋಗಿ, ನಾನು ಕವಿತಾನು ಬರ್ತೀವಿ.
ಹ್ಞೂ ಸರಿ ಆಯಿತು, ಬನ್ನಿ ಬೇಗ ಕೂತಿರ್ತೀವಿ.
ಅಪ್ಪ ಡ್ರೈವರು ಎಂಟು ಗಂಟೆಗೆ ಬಂದ. ಇನ್ನೇ ನೀವು ಜಲ್ದಿ ಕಾಡಿಬೇಡ್ದ? ಅಯ್ಯೋ ಯಾವಾಗಲೂ ಇದೇ ಗೋಳು ನಿಮ್ಮದು. ಹೊತ್ನಂತೆ ರೆಡಿಯಾಗಿ ಹೋಗ್ದಾನೆಯ. ರಾತ್ರಿನೇ ಫೋನ್ ಮಾಡೋರು ಎಂಟು ಗಂಟೆಗೆ ಗಾಡಿ ಕಳಿಸ್ತೀವಿ ಬಂದ್ಬಿಡಿ ಅಂತ. ಏನು ಮಿಜ ಮಿಜ ಅಂತೀರಪ್ಪ, ಹೊತ್ನಂತೆ ರೆಡಿ ಆಗ್ದಾನೆಯ. ನಾಳೆ ಒಂಬತ್ತುವರೆ ಹೋಗಿ ಬೇಗ. ಹ್ಞೂ ಕವಿತಾ ಆಯ್ತವಾ? ಅತ್ತೆ ಆಯಿತು, ಬಂದೆ ಬಂದೆ. ಆಯ್ತು ಅತ್ತೆ, ಹೋಗದಾ? ಇದೇ ಕವಿ ಇಷ್ಟೊಂದು ಸಿಂಪಲ್ ಆಗಿರೋ ಸೀರೆ ಉಟ್ಕೊಂಡಿದ್ದಿ, ಚೆನ್ನಾಗಿರೋದು ಉಟ್ಕೋಬೇಕು ತಾನೇ ಮದುವೆ ಹೆಣ್ಣು ನೀನು. ಅಯ್ಯೋ ಸಾಕತ್ತೆ ಇದೆ, ಸಿಂಪಲ್ ಆಗಿ ಸಾಕಲ್ವಾ, ಗ್ರ್ಯಾಂಡ್ ಆಗಿರೋದು ಯಾಕೆ? ಕೈ ತುಂಬ ಬಳೆ ಹಾಕಿಲ್ಲ, ಕತ್ಕೊಂಡು ಸರ ಹಾಕಿಲ್ಲ, ಹೂವು ಇಲ್ವೇನೋ? ಹೋಯ್ತಾ ಹೋಯ್ತಾ ಅಲ್ಲಿ ತಕೊಳಕಾಯ್ತದ ನಡಿ. ಹೂವು ತಕೊಳಕಾಯ್ತದೆ. ಬಳೆ ಸರ ಎಲ್ಲ ಹಾಕ ಬರೋಗು, ಹಣೆ ಒಂಚೂರು ನಾಮಾಯ್ಕು ಹಾಕೇನಲ್ಲತ್ತೆ ಸಾಕಲ್ವಾ? ಏನು ಮಾಡಕ್ಕೆ ಸರ ಬಳೆ ಅಲ್ವಾ, ಸಾಕು ನಡೀರಿ ಸಿಂಪಲ್ ಆಗಿ. ನಿಮ್ಮ ಮನೆಯವರೆಲ್ಲ ಬರ್ತಾರೆ ಮದುವೆ ಹೆಣ್ಣು, ಏನು ಸಿಂಪಲ್ ಆಗಿ ಬಂದವ್ರೆ ಏನಕ್ಕಿಲ್ವಾ? ಹೋಗು ಹೂವು ಹೋಯ್ತಾ ತಗೊಳಕಾಯ್ತದೆ, ಬಳೆ ಚೆನ್ನಾಗಿರೋ ಸರ ಹಾಕೊಂಡು ಹಣೆ ಒಂಚೂರು ನಾಮೈಕ ಬರೋಗು. ಅಯ್ಯೋ ನಿನ್ನ ಅನ್ಸೋತಕ್ ಸಾಕಾಗೋಯ್ತದ ನನಗೆ. ಅನ್ಕಂತ ಹೋಗವ, ಏನೇ ಸಿಂಪಲ್ ಆಗಿ ಓದಿ ಹೋಗು. ಹ್ಞೂ ಸರಿ ಆಯ್ತು ಇರಿ, ಬ್ಯಾರೆ ಸೀರೆ ಉಟ್ಕೊಬರೋಣ ಅನ್ಕಂತ ಹೋಗಿ ಉಟ್ಕೊಬರೋಗು. ಎಂಗೇಜ್ಮೆಂಟ್ ಎಲ್ಲ ಪಾರ್ಟಿ ಇಷ್ಟು ಚೆನ್ನಾಗಿರೋ ಸೀರೆ ತಂದ್ಕೊಟ್ಟವ್ರೆ. ಏನು ಎಲ್ಲ ಮಡಿಕ ಪೂಜೆ ಮಾಡಿ ಯಾವ ಹೋಗಿ ಚೆನ್ನಾಗಿರೋದು ಉಟ್ಕೊಬರೋಗು. ಅದಕ್ಕೆ ನಿಮ್ಗೇನು ಮಾಡಬೇಡ, ರೆಡಿಯಾಗವ ರೆಡಿಯಾಗವ ಅಂದಿತ್ತು ಹೊತ್ನಂತೆ. ನೀನು ನಮ್ಮ ಮಾತೆ ಕೇಳಕ್ಕಿಲ್ಲ, ಬರೀ ಕೆಲಸ ಕೆಲಸ ಅಂತಿದ್ದಿ. ಅಲ್ಲೂ ಹಂಗೆ ಆಡ್ಬೇಡ ಹೋದಾಗ. ಮತ್ತೆ ಕೇಳ್ಕೊ ಏನು ಮಾಡಬೇಕು ಹೆಂಗಿರ್ಬೇಕತ್ತೆ ಅಂತ. ಅಡುಗೆ ಮಾಡೋದು ಬೆಳಗೋದು ಬಟ್ಟೆ ಒಗೆಯೋದು ಇದನ್ನೇ ಮಾಡ್ತಾ ಕೂತ್ಕೋಬೇಡ. <laughs> ಸರಿ ಅತ್ತೆ ಆಯ್ತು. ಬೇಡವಾ ಅಜ್ಜಿ, ನೀವು ಬಂದಿದ್ರೆ ಆಯ್ತಿತ್ತಿಲ್ವಾ? ಅಯ್ಯೋ ನಾನಕವ, ಇಬ್ರು ಇಲ್ಲೇ ಇರ್ತೀವಂತೆ, ಹೋಗಿದ್ ಬರೋಗಿ. ಹಾಂ ಅತ್ತೆ ಕೈಲಿ ಹತ್ತು ಸಾವಿರ ರೂಪಾಯಿ ಕಾಸು ಕೊಟ್ಟಿನಿ, ಚೈನ್ ತಕೋ. ಏನ ನಿಂಗೆಲ್ಲಿತ್ತು ಹತ್ತು ಸಾವಿರ? ಅಯ್ಯ ಬೇಡ ಬೇಡ, ಮಡಿಕೋ ನೀನೇ, ಯಾವ ಚೈನು ಬೇಡ ಏನು ಬೇಡ. ನೋಡಿ ಹಂಗಂತಿದ್ದಿ, ಯಾಕೆ ನಾನು ತಕೊಡ್ಬೇಡ್ದ ನಿನಗೆ? ನಾನು ತಕೊಡಿ ತಾಕೊಳಕ್ಕಿಲ್ವಾ? ಹಂಗಲ್ಕಂದೊಡವ ನಿನ್ಗೆಲ್ ಬಂದದ್ ಕಾಸು ಪಾಪ.
ಹೆಂಗೋ ಬತ್ತು, ಮದ್ವೆಗೆ ಅಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ? ಅಯ್ಯೋ, ನೀನು ಮಾಡಲಿಲ್ಲ ಅಂತ ಯಾರಂದರು? ಮಾಡೋ ಕೆಲಸ ಇಲ್ವಾ ನಿನಗೆ? ಮಡಿಕೋ ದುಡ್ಡ ನಿನಗೆ ಬೇಕಾಯ್ತದೆ. ನಾನು ಹಂಗೆ ಅಂದೆ ಕಣವ, ಎಷ್ಟು ಹೇಳಿದ್ರು ಕೇಳಲಿಲ್ಲ, ಕೊಡ್ತು ಕಾಸ ಇಸ್ಕೊಂಡಿವ್ನಿ. ಕೊಡತ್ತೆ ಬೇಡಕಂತೆ ಸಾಕತ್ಕೆ ಮತ್ತೆ. ಏ ಬೇಡ ಬೇಡ, ಸುಮ್ಮನಿರವ. ಕವಿತಾ, ನೋಡು ಮತ್ತೆ ಹೆಂಗೆ ಮಾತಾಡ್ತಿದ್ದಿ, ತಗುಸ್ಕವ. ಏ ಬವ್ವ, ಆಯ್ತು, ಪಾಪ ಅಷ್ಟು ಪ್ರೀತಿಯಿಂದ ಕೊಡ್ತಾರೆ, ಯಾಕೆ ಬೇಡ ಅಂದು? ತೆಗಿಸ್ಕೊಂಡು ಹಾಕೊಳ್ಳುವೆ ಬಾ, ಇರ್ಲಿ ನಿಮ್ ದೊಡ್ಡವನ ಹೆಸ್ರಾಗಿ. ಏ ಸರಿ ಬಿಡು ದೊಡವ, ನೀನುವೆ ಆಸಿಲ್ಲ ಅಂತಂಗೆ ಪರ್ದಾಡ್ಕೊಂಡು ಎಲ್ಲ ತರ್ದೋರೇನು. ಇರ್ಲಿ ಹೋಗವ. ಸರಿ ಆಯ್ತು ಹೋಗವ, ಜಲ್ದಿ ಜಲ್ದಿ ಟೈಮ್ ಆಗದೆ, ಉಟ್ಕೊಬರಕ್ಕೆ ಬರ ಸರಿಯಾ? ಹ್ಞೂ ತಡೀರಿ. ಸರಿ, ನಾಷ್ಟ ಮಾಡಿದ್ರೆ ಇಬ್ರುವೆ? ಮಧ್ಯಾಹ್ನಕ್ಕೂ ಅನ್ನ ಸಾರು ಅದೇ, ಹಪ್ಳ ಗಿಪ್ಳ ಹಾಕೊಂಡು ಬೇಕಾದ್ರೆ ಊಟ ಮಾಡಿ. ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ, ನೀವು ಹೋಗಿ ಜೋಪಾನಾಗಿ ಬನ್ನಿ. ಹಾಂ ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.